ಹಾಂ ಹಾಂ.
Enough, leave. Suman, enough, leave. I think if you bring your son, he'll enjoy.
See that crocodile.
Enjoy.
That crocodile.
Next Saturday.
Looks like rock only.
ಇದನ್ನು
April, May, June ಗಂಟೆ ಇರುತ್ತೆ.
Season wise ಅದು.
ಹಾಂ ಸರ್, ಡಿಸೆಂಬರ್ ಸ್ಟಾರ್ಟ್ ಆಗುತ್ತೆ, ಜೂನ್.
ಇನ್ನೂ ಬಂದಿಲ್ಲ ಅಲ್ಲ?
ಎಂತಕ್ಕೆ ಇಲ್ಲೇ ಬರುತ್ತೆ?
ಇಲ್ಲ.
ಹಾಂ, ಜಾಸ್ತಿ ಇಲ್ಲ.
That is why Karnataka is one of the peacock. Suman, you have to see it will make sound.
ಹಾಂ ಹಾಂ.
Tuck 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 tuck.
Niranjan, Niranjan.
ಅದೇ ಅದ್ಯಾವ ಬರ್ಡ್?
ಯಾವುದು?
Open.
Little egret, little egret,
Egret.
ನಿಮ್ಗೇನ್ ಗೊತ್ತು ಇದೆಲ್ಲ?
egret, egret.
Egret. ಅದು open.
Big
<laughs> This guy got scared like hell, man.
No, Chetan got scared.
<laughs>
spoon bill ಇದೆ. Spoon
Hey, spoon bill, it seems. Black beak.
There it is, the black beak.
Wow.
ಎಲ್ಲಿ? ಓ, ಅಲ್ಲಿ black beak.
Black.
beak ಇದೆ.
Beak, beak, beak.
Beak.
ಅಲ್ಲೋಡ, ಅಲ್ಲಿ ವೈಟ್ ಕಲರ್ ಇಲ್ಲಿ spoon.
I had something today.
ಇನ್ನೂ ಸಿಗುತ್ತೆ ಸ್ಪೂನ್ ಬಿಲ್.
ಇಲ್ಲೇ ಇದೆ ನೋಡಿ.
Touch ಆಗುತ್ತೆ.
ಇಲ್ಲೇ ಇದೆ ನೋಡಿ ಸ್ಪೂನ್ ಬಿಲ್. ನೆಕ್ಸ್ಟೇ ಇದೆ.
ಓಹೋ.
ಎಲ್ಲಿದೆ ನೋಡಿ spoon bill.
Suman,
ಅಲ್ಲೆಲ್ಲ ನೆಕ್ಸ್ಟೇ ಇದೆ ನೋಡಿ.
Next
Suman, zoom it.
I don't know how to do that.
No, just keep it on top, little top.
No, just hold like this. Hey, that is open bill. See that beak is open ಅದೇ.
ಹ್ಞೂ, ಇದು ಆಲ್ಮೋಸ್ಟ್ ಸ್ವಲ್ಪ
ಹಾಂ ಹಾಂ.
Enough, leave. Suman, enough, leave. I think if you bring your son, he'll enjoy.
See that crocodile.
Enjoy.
That crocodile.
Next Saturday.
Looks like rock only.
ಇದು ನೋಡಿ, ಇದು ಎಷ್ಟು ಚೆನ್ನಾಗಿದೆ.
ಇದೆ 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 ಹೇಳಿದ್ದು painted.
Painted stork and spoon bill both are.
ಅಲ್ಲಿ
ಇದು ಮೈಗ್ರೇಷನ್ ಬಂದು ಇಲ್ಲೇ ಇರುತ್ತಾ? ಅಂದ್ರೆ
6 ಮಂತ್ ಇರುತ್ತೆ.
April.
June ಗಂಟೆ ಇದ್ದು ಆಮೇಲೆ ಹೋಗುತ್ತೆ. ಏಪ್ರಿಲ್, ಮೇ, ಜೂನ್ ಗಂಟೆ ಇದ್ದು.
ಸೀಸನ್ ವೈಸ್ ಅದು.
ಹಾಂ ಸರ್, ಡಿಸೆಂಬರ್ ಸ್ಟಾರ್ಟ್ ಆಗುತ್ತೆ, ಜೂನ್.
ಇನ್ನೂ ಬಂದಿಲ್ಲ ಅಲ್ಲ?
ಎಂತಕ್ಕೆ ಇಲ್ಲೇ ಬರುತ್ತೆ?
ಇಲ್ಲ, ಅಲ್ಲಿ ಸ್ನೋ ಆಗುತ್ತಲ್ಲ.
ಡಿಸ್ಟರ್ಬೆನ್ಸ್ ಇಲ್ಲ ಅಂದರೆ ವೆದರ್ ಚೇಂಜ್ ಆಗಿರುತ್ತಲ್ಲ,
ಹಾ ಹಾ.
ಚೇತನ್, ಕ್ಲೈಮ್ಯಾಟಿಕ್ ಚೇಂಜಸ್, ಆಮೇಲೆ ಇಲ್ಲಿ ಹೀಟ್ ಜಾಸ್ತಿ, ಅದಕ್ಕೆ ಹೀಟ್ ಜಾಸ್ತಿ ಬೇಕು.
ಅಂದರೆ ಡಿಸ್ಟರ್ಬೆನ್ಸ್ ಇಲ್ಲ, ಫುಡ್ ಅದೇ ಥರ ಫುಡ್ ಸಿಗುತ್ತೆ.
ಆಮೇಲೆ ಯಾರು ಬಂದು ಇಲ್ಲಿ ಇದು ಮಾಡೋದಕ್ಕೆ ಹೋಗಲ್ಲ.
ಇಡೀ ಏಷ್ಯಾ ಅಲ್ಲಿ ಇದೊಂದೇ ಪ್ಲೇಸ್ ಅಲ್ಲಿ.
ಹಾಂ, ಜಾಸ್ತಿ ಇಲ್ಲ.
That is why Karnataka is one of the peacock.
Suman, you have to see it will make sound.
Ah.
Tuck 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 tuck.
Niranjan,
Nature is the best.
Niranjan, why everyone is clicking Pavan's pictures?
They are seeing one crocodile in months.
Hey.
ಅದೇ ಯಾವ ಬರ್ಡ್?
ಯಾವುದು bro?
Open.
Little egret, little egret, egret, egret.
ನಿಮ್ಗೇನ್ ಗೊತ್ತು ಪವನ್ ಇದೆಲ್ಲ?
ಅದು ಓಪನ್ ಬಿಲ್.
ಬೆಂಗಳೂರಲ್ಲಿ ಪಕ್ಷಿಗಳು ನೋಡಿಲ್ಲ, ಇದೆಲ್ಲ ಯಾವ ಲೆಕ್ಕ ಗುರು.
Beak ಗೊತ್ತಾಗುತ್ತೆ ನೋಡಿ ಬ್ರೋ.
ದೊಡ್ಡ ಕತ್ತಿರೋದು ಓಪನ್ ಗ್ರಿಲ್.
ನೀವು ನೋಡಿರೋ ಪಕ್ಷಿಗಳೇ ಬೇರೆ.
ಓಪನ್ ಬಿಲ್ ಅಂದ್ರೆ ಹಿಂಗ್ ಬಿಲ್ ಮುಚ್ಚಿದ್ರೂ ಓಪನ್ ಇರುತ್ತೆ, ಹಿಂಗೆ ಗ್ಯಾಪ್ ಇರುತ್ತೆ.
ಅದ್ರ ಬೀಕ್ ಗ್ಯಾಪ್ ಇರುತ್ತೆ.
ಸ್ಪೂನ್ ಬಿಲ್ ಅಂದ್ರೆ ಸ್ಪೂನ್ ತರನೇ ಶೇಪ್ ಇರುತ್ತೆ.
ಅಲ್ಲಿ ದೊಡ್ಡದಿದೆ ನೋಡಿ ಕ್ರೊಕೊಡೈಲ್ ಮುಂದೆ ಕಲ್ ಮೇಲೆ.
ಎಲ್ಲಿ ಕಾಣಿಸ್ತಾ ಇದೆಯಾ ಅಲ್ಲಿ?
ಹ್ಞೂ,
ಇದು ಫುಲ್ ಕಾರ್ಮರೆಂಟ್.
Where?
ಅಲ್ಲೊಂದಿದೆ ನೋಡಿ.
ರೈಟ್ ಇದೆ ನೋಡಿ ಬ್ರೋ.
ಒಂದು ಅಂದಾಜನ ಇದೆಯಾ ಅಣ್ಣ ಎಷ್ಟಿದೆ ಅಂತ?
ಮೋರ್ ದೆನ್ 100 ಇದೆ.
ಏನು 150
More than 100 crocodile, more than 100, 100ಕ್ಕಿಂತ ಹೆಚ್ಚಿದೆ.
ಅಲ್ಲ, ಅದು ನಿಮ್ಗೆ ಹೆಂಗ್ ಸಿಗುತ್ತೆ ಲೆಕ್ಕ?
ಸೆನ್ಸಸ್ ಮಾಡ್ತೀವಿ ಸರ್ ಮಂತ್ಲಿ ಒಂದ್ಸಲ.
Crocodile census.
ಹಾಂ,
ಇಳ್ದಿ ಸ್ವಿಮ್ ಮಾಡಿ ಟ್ಯಾಗ್ ಹಾಕ್ಬಿಟ್ಟು ಬರ್ತಾರೆ.
ಏಯ್, ಹಂಗಲ್ಲ ಕೇಳಿದೆ, ಹೆಂಗ್ ಅಂದಾಜಲ್ಲಿ ಗೊತ್ತಾಗತ್ತೆ ಅಂತ.
<laughs>
ಕೌಂಟಿಂಗ್ ಅಂದಾಜ್ ಮೇಲೆ ಕೌಂಟ್ ಮಾಡೋದು. ಈಗ ಬರ್ಡ್ಸ್ ಇಷ್ಟಿದೆ ಅದು ಅಂದಾಜ್ ಮೇಲೆ 5 10 ಹಂಗೆ ಕೌಂಟ್ ಮಾಡ್ಕೊಳ್ಳೋದು.
ಹಾ,
ಮಿನಿಮಮ್ ಜಾಸ್ತಿನಾರ ಇರುತ್ತೆ, ಅದು ಮಿನಿಮಮ್ ಇಷ್ಟು ಅಂತ ಕೌಂಟ್ ಮಾಡ್ಕೊಳ್ತೀವಿ.
ಆವರೇಜ್ ಅಲ್ಲಿ ಹೇಳ್ತೀರಾ ನೀವು?
ಹಾಂ, ಅವರೇಜ್ ಮೇಲೆ ಕೌಂಟ್ ಮಾಡ್ಕೊಳ್ಳೋದು, ಮಂತ್ಲಿ ಒಂದ್ಸಲ ರೆಕಾರ್ಡ್ ಮಾಡೋದು.
Yeah, I see a seahorse. It went inside, but see the near that rock.
you can take a picture of
Black head spoon bill, spoon bill.
Hmm. Saw it?
Yeah, there, right?
Huh. It came out and then again went inside.
ಇದು ಕಾರ್ಬೊರೆಂಟ್ ಇದೆ ನೋಡಿ, ಕಾರ್ಬೊರೆಂಟ್ ಪೇಂಟೆಡ್ ಸ್ಟಾರ್ಕ್.
ಹಾ, ಕಾರ್ಮರೆಂಟ್
ಇದು ಏಷ್ಯಾದ ಬರ್ಡ್.
ಇಲ್ಲ, ಸ್ಪೂನ್ ಬಿಲ್ಲ, ಪೇಂಟೆಡ್ ಸ್ಟಾರ್ಕು, ತಿರ್ಗಾ ಓಪನ್ ಬಿಲ್ ಹೇಳಿದ್ಮೇಲೆ ಇವು ಮೂರು ಮೈಗ್ರೇಷನ್ ಬರ್ಡ್ಸು.
ಲೋಕಲ್.
ಯಾವ ಕಡೆಯಿಂದ?
ಏಷ್ಯಾ, ಯುರೇಷ್ಯಾ ಮೂರು ಕಂಟ್ರಿಯಿಂದ ಸೈಬೇರಿಯಾ ಆಗುತ್ತೆ.
ಯುರೋಪ್ ಕಂಟ್ರೀಸ್ ಯಾವ್ದು ಬರಲ್ಲ.
ಅದೇ ಸೈಬೇರಿಯಾ ಬರ್ಡ್, ಪೆಲಿಕನ್, ಪೆಲಿಕನ್, ಪೆಲಿಕನ್.
ಇಲ್ಲ, ಸ್ಟಿಚಿಂಗ್ ಆಗುತ್ತೆ,
ನೋಡಿ, ಇದು ಹೋಗ್ತಿದೆಯಲ್ಲ ಸ್ಯಾಡ್.
ಆಮೇಲೆ ಸ್ಮಾಲ್ ಬರ್ಡ್ಗಳು.
ಸ್ಟಿಚಿಂಗ್ ಆಗುತ್ತೆ.
ಇದು ಬೇಬಿ ಅನ್ನೋ ಒಂದು ಕಾರ್ಟೂನ್ ಅಲ್ಲಿ ಅದೇ ಎತ್ಕೊಂಡ್ ಬರುತ್ತಾನೆ, ಪಾಪು
ಹ್ಞೂ,
ಹಾ ಹಾ ಎಸ್.
ಬುಟ್ಟಿಲಿರೋದನ್ನ. ಈಗ ನೋಡ್ ಗುರು, ಬಾಯಿ ಹಿಡ್ಕೊಂತ ಬಂದಿರೋದು. ಅದ್ರೊಳಗಡೆ ಹುಳಗಳು ಅವೇ ತಿಳ್ಕೊಳ್ಳೋದು. ಅದ್ ನೋಡು ಮಗ, ಬಾಯಿ ತೆಕ್ಕೊಂಡ್ ಮಲ್ಗಿದೆ ಕ್ರೊಕೊಡೈಲು.
ಯಪ್ಪ Sachin, ಝೂಮ್ ಮಾಡಿ ತೆಗಿಯಕ್ಕೆ ತೆಗೀರಿ. ಇಲ್ಲಿ ಇಲ್ಲಿ ಲೆಫ್ಟ್ ಸೈಡ್ ಅಲ್ಲಿ. ಯಪ್ಪ, ಹಳೇ crocodile ಅದು.
It's going, see. She got to know.
It's a very old one, very big it is.
Hmm.
ಊಟ
ಅದಕ್ಕೆ ಅದು ನ್ಯಾಚುರಲ್ ಆಗಿ ಸಾಯಲ್ಲ ಅಲ್ಲ ಅದು.
ಹೋಗಿದೆ.
ಮಿನಿಮಮ್ 120 ಇಯರ್ಸ್ ಇದ್ದೇ ಇರುತ್ತೆ.
120 years.
ಅಣ್ಣ ಅದು.
ಹಾಂ,
ಅದಕ್ಕೆ ಏಜಿಂಗೇ ಇಲ್ಲ ಅಂತಾರೆ.
ಊಟ ಇಲ್ಲದೆ ಸಾಯೋದು.
ಒಂದೊಂದ್ ಸ್ಟಡಿಲಿ ಹೇಳ್ತಾರೆ ಅದು ಸಾಯೋದಕ್ಕೆ ಅದು ಸ್ಟಾರ್ವಿಂದ, ಅದು ಬಿಟ್ಟು ಇನ್ಯಾವ
ಅದೇ ಊಟ ಇಲ್ಲದೆ ಸಾಯೋದು ಅಷ್ಟೇ. ಹಾಂ, 120 ವರ್ಷದ ಮೇಲೆ ಬರುತ್ತೆ.
ಎಷ್ಟು, 20 ವರ್ಷನಾ? ಯಪ್ಪ,
ಅದಕ್ಕೆ ಊಟ ಇಲ್ಲದೆ ಅಷ್ಟೇ ಸಾಯೋದು, ಇಲ್ಲಾಂದ್ರೆ ಬದುಕನೇ ಇರುತ್ತೆ ಅದು.
It will not die.
Yes.
120 years it's in Suman.
Digestion ಆಗೋದೇ 15 ಡೇಸ್ ಒಂದ್ಸಲ, ವೀಕ್ಲಿ ಒಂದ್ಸಲ 15 ಡೇಸ್.
ಇಲ್ಲ, ಏನು ಮಾಡಲ್ಲ ಒಂದ್ಸಲಿ ತಿಂದ್ರೆ 15 ದಿವಸ.
ಬಟ್ ಏನ್ ತಿನ್ನುತ್ತೆ ಇಲ್ಲಿ ಬರ್ಡ್ಸ್ ಬಿಟ್ರೆ?
ಅಂದರೆ ಅಟ್ಯಾಕ್ ಮಾಡುತ್ತೆ, ಸುಮ್ಮ ಸುಮ್ಮನೆ ಅಟ್ಯಾಕ್ ಮಾಡಲ್ಲ. ಫಿಶ್ ಇದೆ, 30ರಿಂದ 40 kg ಇದೆ ಒಂದು ಫಿಶ್.
ಫಿಶ್ ಇದೆಯಲ್ಲ,
ಓ,
ಇನ್ನೊಂದು ಫಿಶ್
ಅಯ್ಯಪ್ಪ.
ಹ್ಞೂ
ಅದಕ್ಕೆ ಗೊಬ್ಬರನೇ ಅದ್ರದ್ದು ಇದು ಅಲ್ವಾ?
ಹ್ಞೂ
ಅಲ್ಲ, ಅದು ಆ ಮೊಸಳೆನ ಫಿಶ್
ಇದು ಮಾಡುತ್ತಲ್ಲ,
ಶೀಟ್.
ತಿನ್ನತ್ತಾ?
ತಿನ್ನುತ್ತೆ.
ಸಚಿನ್ ಮೇಲೆ.
ಹಾಂ, ಫಿಶ್ ಇಲ್ಲ ಇಲ್ಲ, ಹಂಗಲ್ಲ, ಮರಿಗಳು ತಿನ್ಕೊಳ್ಳುತ್ತೆ.
ಅಲ್ಲಲ್ಲ, ಫಿಶ್ ನ ಮೊಸಳೆ ತಿನ್ನತ್ತ.
ಸ್ಮಾಲ್ ಮರಿಗಳಿರ್ತವೆ, ಕ್ರೊಕೊಡೈಲ್ ಬೇಬೀಸ್ನ ತಿನ್ಕೊಳ್ಳುತ್ತೆ ಫಿಶ್.
ಅವರ್ ಫಿಶೇ ತಿನ್ಕೊಳ್ಳುತ್ತೆ.
ಫಿಶ್ ತಿನ್ನುತ್ತೆ, ಬರ್ಡು ತಿನ್ನುತ್ತೆ.
ಓ,
ಪರ್ಪಲ್ ಹೆರನ್, ಗ್ರೇ ಹೆರನ್ ಎರಡು ಬರ್ಡ್ ಇದೆ, ಅದು ತಿನ್ನುತ್ತೆ.
ಕ್ರೋಕೊಡೈಲ್ ಮರಿಗಳನ್ನ.
ಅದು ಕ್ರೋಕಡೈಲ್ ಮರಿಗಳು ನಮ್ಗೆ ಕಾಣಿಸಲ್ಲ, ಒಳಗಡೆ ಇರುತ್ತಲ್ಲ.
ಹಾಂ, ಇರುತ್ತೆ. ಜೂನ್ ಟೈಮಲ್ಲಿ ಏನೋ ಸಿಗುತ್ತೆ, ಮೇ ಜೂನಲ್ಲಿ.
ಎಷ್ಟು ಉದ್ದ ಇರ್ತದೆ?
ಈಗ ಆಲ್ರೆಡಿ ಮೇಟಿಂಗ್ ಸ್ಟಾರ್ಟ್ ಆಗಿದೆ ಕ್ರೊಕೊಡೈಲ್ಸ್ಗೆ.
ಓಕೆ.
ಇನ್ನು 2-3 ಮಂತ್ಸಲ್ಲೆಲ್ಲ.
ಅದಕ್ಕೆ ಹೆಂಗ್ ಗೊತ್ತಾಗುತ್ತೆ ಮೇಲ್ ಫಿಮೇಲ್ ಅಂತ?
ಅದಕ್ಕೇನ್ ಅದು
ಹಾಂ, ಬ್ರೋ,
ಅದಕ್ಕೆ ಮೇಲ್ ಫಿಮೇಲ್ ಅಂತ ಹೆಂಗ್ ಗೊತ್ತಾಗುತ್ತೆ?
ಒಂದಕ್ಕೊಂದು ಅಟ್ರಾಕ್ಷನ್ ಆಗುತ್ತೆ, ಒಳಗಡೆ ಹಾರ್ಮೋನ್ಸ್ ಚೇಂಜಸ್ ಆಗಿ ಉತ್ಪತ್ತಿ ಆಗುತ್ತೆ.
ಕ್ರೊಕೊಡೈಲ್ ಗೊತ್ತಾಗುತ್ತೆ ಬ್ರೋ.
ಅದು ಸೌಂಡ್ ಮಾಡುತ್ತೆ ಒಂಥರ. ಅದರಲ್ಲಿ ವಾಟರ್ ಇದೆಯಲ್ಲ, ವಾಟರ್ ಬಬಲ್ಸ್ ಒಂಥರ ಶೇಕ್ ಮಾಡಿ ಅದೊಂದು ಇದಿದೆ
ಹಾಂ ಹಾಂ. ಈಗ ಇದು
ಒಂದೊಂದು
ಲಯನ್ ಎಷ್ಟು ಇರುತ್ತಲ್ಲ. ಓಕೆ.
ಇದು ಒಂಥರ ಎಷ್ಟೇ ತಿಳ್ಕೊಂಡ್ರು
ಕಮ್ಮಿ.
ತಿಳಿಯೋದು ಇನ್ನೂ ಬೇಜಾನಿದೆ.
ಅಲ್ಲ, that is the ಏನಂತಾರೆ, ಕರ್ನಾಟಕ ಅದಕ್ಕೆ ಅಷ್ಟು ಸೇಫ್ ಅನ್ನೋದು For nature.
Western Ghat.
ಎಷ್ಟು ನಾವು 1% ತಿಳಿದಿಲ್ಲ ಇನ್ನೂ,
ಪಕ್ಕದಲ್ಲಿ ಎಲ್ಲಾದ್ರೂ ಇದ್ರೆ ಏನ್ ಕ್ರೇಜಿ ಇರುತ್ತೆ.
ಹಾಂ,
1% ತಿಳಿದಿಲ್ಲ ನಾವು, ಇನ್ನೂ ತಿಳಿಯೋದಿದೆ.
ಅಲ್ಲ, ಜನಗಳು ಹಾಳು ಮಾಡಿರ್ತಾರೆ ವಿನ ಪಾಪ.
ಹ್ಞೂ ಪೈಡ್ ಇದೆ ನೋಡಿ ಬ್ರೋ.
ಎಲ್ಲಿದೆ?
ಹ್ಞೂ, ಇರಿ, ಕ್ಲೋಸ್ ಹಾಕಕ್ಕೆ, ಕ್ಲೋಸ್ ಹಾಕ್ಬೇಕು.
ಹಾಂ
ಅಲ್ಲಿ ಒಣಗಿರೋ ಮರ ಇದೆಯಲ್ಲ, ಅದ್ರ ಮೇಲಿದೆ ನೋಡಿ.
ಹಾಂ,
ಇಲ್ಲಿ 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 ಮುಂದೆ.
ಅಂದ್ರೆ ನಿಮ್ಗೆ ಹೆಂಗ್ ಗೊತ್ತಾಗ್ತದೆ ಅಲ್ಲೇ ಇರುತ್ತೆ ಅಂತ?
ಹ್ಞೂ,
ಓ ಅಲ್ಲಿದೆಯಲ್ಲ.
ಚಿಕ್ಕ ಚಿಕ್ಕದು.
What is it?
Pied pied King Fisher
five.
Oh, that's what you are saying, sir, Sachin.
ಯಾವುದು
You want to take a picture?
ಹಾಂ,
ಯಾವುದು
ಸೊ ಇದನ್ನ ತೆಗಿಯಕ್ ಜರ್ಮನಿಯಿಂದ ಎಲ್ಲ ಬರ್ತಾರಂತ.
ಯಾವ್ದೇನು
pied bro.
Fight
ಫೀಲಿ ಮೇಲಿದೆ, ಫೀಮೇಲ್ ಎರಡು ಒಟ್ಟಿಗೆ ಕೂರುತ್ತೆ.
ಎಲ್ಲಿದೆ?
ಜಸ್ಟ್ ಈಗ ಒಂದಿದೆ.
ಇಷ್ಟೇ ಹತ್ರ ಹೋಗ್ಬೇಕಾಗತ್ತೆ.
ಹೋಗಿ ಕರ್ಕೊಗ್ತೀನಿ.
ಎಲ್ಲಿದೆ ಬ್ರೋ ಅದು? ಕಾಣುತ್ತೆ ನಿಮ್ಗೆ?
ಅದ್ರ ಪಕ್ಕದಲ್ಲೇ ನೆಸ್ಟ್ ಇದೆ ಅದ್ರದ್ದು.
ಅಲ್ಲಿ ಅಲ್ಲಿ ಅಲ್ಲಿ.
ಚಿಕ್ಕದಾ?
ನಾನು ದೊಡ್ಡದಕ್ಕಿಂತ ನೋಡ್ತಾ ಇದ್ದೀನಿ ಆಗ್ಲಿಂದ, ಬಟ್ ಚಿಕ್ಕದು. ಇದನ್ನೆಲ್ಲ ಸಚಿನ್ ತೋರಿಸ್ತಾ ಇದ್ದೀನಿ ನೆನ್ನೆ ಕಿಂಗ್ ಫಿಶರ್ ಅಂತ.
ಒಳ್ಳೆ ಹೆಸರು ಮಾಡಿರೋದು ಅಂದರೆ ಇದೊಂದೇ ಪೈಡು ಮತ್ತು ಪೆಲಿಕನ್ ಸ್ಕೂಪಿಂಗ್, ಇವೆರಡು.
ರೈಡಾ ಅದೆಲ್ಲಿದೆ? ಆ ಸ್ಕೂಪಿಂಗ್ ಅನ್ನ ನೆಲಕ್ಕೆ ಹಿಂಗ
ಅದೇ ನೀರಲ್ಲಿ
ಅಲ್ಲ ಅಣ್ಣ, ಅದು ಇವಾಗ ನಿಮ್ಗೆ ಇದು ಇಲ್ಲೇ ಇರುತ್ತೆ ಈ ಜಾಗದಲ್ಲಿ ಅಂದ್ರೆ ಈ ಜಾಗ ಬಿಟ್ಟು ಹೋಗಲ್ಲ ಬೇರೆ ಕಡೆ ಅದು.
ಹೋಗುತ್ತೆ. ಅಂದರೆ ಸಡನ್ನಾಗಿ ನೋಡ್ತೀವಲ್ಲ ನಾವು, ಕೂತಿದ್ರೆ ಗೊತ್ತಾಗುತ್ತೆ.
ಅವರು ಅಂದಾಜಿ ಎಷ್ಟಣ್ಣ ಸರ್ವಿಸು ಈ ಇದರಲ್ಲಿ
ಆಮೇಲೆ
2 years ಆಯ್ತು, 2.5 years ಆಯ್ತು
ಗೊತ್ತಿರುತ್ತೆ ಸರ್ವಿಸ್ ಅಂತ. ಇದು ಎಷ್ಟು ಡೆಪ್ತ್ ಇದೆ ವಾಟರ್ ಈಗ?
ಸರ್. ಇಲ್ಲೇ 40 ಮೇಲಿದೆ, ಈ ಮೇಲಿದೆ
40 ಫೀಟ್ ಇದೆ.
ನಾವೆಲ್ಲ ಒಬ್ರ ಮೇಲೆ ಒಬ್ರು ನಿಂತ್ಕೊಂಡ್ರು
30ರಿಂದ 60 ಅಡಿ.
ಆಗಲ್ಲ, ಒಬ್ರ ಮೇಲೆ ಒಬ್ರು ನಿಂತ್ಕೊಳ್ಳೋದಿಲ್ಲ, ನಿಂತ್ಕೊಳ್ಳೋಕ್ಕೂ ಬಿಡಲ್ಲ ನಾನು ಹೋದ.
ಮುಗ್ದೋಯ್ತು.
ಲಾಸ್ಟಲ್ಲಿ ನಾನು ನಿಂತ್ಕೊಳ್ತೀನಿ ಗುರು, ಲಾಸ್ಟಲ್ಲಿ ನಾನು ನಿಂತ್ಕೊಳ್ಳೋದು.
ಏ ಸೌಂಡ್ ಮಾಡಬೇಡಿ, ಏ ಸೌಂಡ್ ಮಾಡಬೇಡಿ.
ಒಂದ್ ನಿಮಿಷ.
ರೆಕ್ಕೆ ಓಪನ್ ಮಾಡಿ. ಎಂತ ಸಿಕ್ತು.
ಎಷ್ಟು ಬೇಕಾದ್ರೂ ಇನ್ನೊಂದು ಬರ್ಬೇಕಾಯ್ತು. ವೈಟ್ ಬ್ರೋಡ್ ತೆಗಿತೀರಾ?
ಎಲ್ಲಿದೆ?
ಕಿಂಗ್ಫಿಶರ್ ವೈಟ್ ಬ್ರೋ ಅಲ್ಲಿದೆ ನೋಡಿ, ಎರಡು ಬ್ಲೂ ಕಲರ್.
ಹಾಗೇನಾ?
ಅಲ್ಲಿ ನೆಕ್ಸ್ಟ್ ಹೋಗ್ತದೆ, ನೆಕ್ಸ್ಟ್ ಗೂಡಕ್ಕೆ ಹೋಗ್ತದೆ ಸೈಡು. ಅದ್ರ ನೆಕ್ಸ್ಟ್ ಅಲ್ಲೇ ಐತೆ ನೋಡಿ ಬ್ರೋ.
ಒಂದೇ ಇರುತ್ತಾ ಅಲ್ಲಿ? ಇನ್ನ ಇರುತ್ತಾ?
ಇಲ್ಲ, ಅಲ್ಲೇ ಎರಡು ಇರುತ್ತೆ, ಬಟ್ ಇನ್ನೊಂದೆಲ್ಲ ಇದಕ್ಕೆ ಹೋಗಿರ್ಬೇಕು.
ಎರಡು ಇರುತ್ತೆ
ಹ್ಞೂ, ಹೋಲ್ ಇದೆಯಲ್ಲ, ಅದ್ರ ನೆಕ್ಸ್ಟ್ ಅದೇ.
ಅಲ್ಲಿ ಕೆಳಗಿದೆಯಲ್ಲ. ಹಾ,
ಈ ಜಾಗನೇ ಇಲ್ಲಿ ಸೇಫ್ ಅಂತ ಇದು ಇಲ್ಲಿಗೆ ಬರುತ್ತಲ್ಲ ಅದು ಹುಡ್ಕೊಂಡು.
ಅಲ್ಲಿ ವೈಟ್ ರೋಡ್ ಇದೆ ನೋಡಿ, ಬೇಕಾದ್ರೆ ಕಿಂಗ್ ಫಿಶರ್ ಇನ್ನೊಂದು.
ನೋಡೋಣ ಮಗ
ಎಲ್ಲಿ?
ಅಲ್ಲಿ ಬ್ಲೂ ಕಲರ್ ಇದೆ ನೋಡಿ, ನಮ್ಮ ಮರದ ಮೇಲೆ ಎರಡು ಇದೆ ನೋಡಿ, ಕಾಣಿಸ್ತಿದೆ.
ಇಲ್ಲಿ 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 ಇಲ್ಲಿ
ಅಲ್ಲಿ ಎರಡು ಇದೆ ನೋಡಿ.
ಹ್ಮ್.
ಬ್ಯೂಟಿಫುಲ್ ಆಗಿದೆ.
ಇದು ಮೊದಲು ಇತ್ತಾಗಿರಿ, ಆಮೇಲೆ ಆಮೇಲೆ ತಕೊಂಡ್ರೆ
ಎಲ್ಲಿ ಕ್ಲೋಸಪ್ ಅಲ್ಲಿ ನಡೀರಿ. ಆದ್ರೆ ಇಲ್ಲಿ ಫೋನ್ ಅವರೇ
ಇದು ಇತ್ತಾಗಿರ್ಬೇಕು.
ನನ್ನ ಕೈ ನೋಡಿ.
ನನ್ನ ಹ್ಯಾಂಡ್ ಶೇಕ್ ನೋಡಿ. ಕೆಳಗಡೆ ನೆಲಕ್ಕೆ ಟಚ್ ಆಗ್ತಾ
ವಾವ್, ಇದು ಸಖತ್ತಾಗಿದೆ.
ಅದ್ರ ನೆಕ್ಸ್ಟ್ ನೋಡಿ ಎಲ್ಲ ಇದೆ.
ಇದೆಯಲ್ಲ ಒಂದು ಕಡ್ಡಿ, ಅಲ್ಲಿ ಬ್ಲೂ ಕಲರ್ ಕಾಣಿಸ್ತಾ?
ಹಾ,
ಜಾಸ್ತಿ ಬಿಗ್ ವಾಲ್ ಇದೆಯಲ್ಲ, ಅದ್ರ ನೆಕ್ಸ್ಟ್ ಅದೇ.
ಹ್ಮ್.
ಏನದು?
ಅದ್ರ ನೆಕ್ಸ್ಟ್ ಗೂಡು.
Nest.
ಮಣ್ಣಲ್ಲಿ ಕಟ್ಟಿದ್ಯೋ, ಸೂಪರ್ ಅಲ್ಲ.
ಅಲ್ಲೇ ಕೂತಿದೆ, ಕಾಣ್ತಿದ್ಯಾ ನಿಮಗೆ?
ಹಾ ಹಾ,
Oh, is it sitting? Huh?
ಹಾಂ, ಯಾ ಯಾ ಯಾ.
ಹ್ಮ್. Can you see?
On the branches.
Oh, okay. I saw it now.
ಬರೀ ಆಡ್ತಾವ ಅಷ್ಟೇ, ಇವು ನೀರೊಳಗಡೆ ಹೋಗಲ್ಲ.
ಫಿಶ್ ಡೈ ಮಾಡುತ್ತೆ, ಫಿಶ್ ಡೈ ಮಾಡುತ್ತೆ.
ಏಯ್, ಹೆಂಗ್ ಹಿಡಿಯುತ್ತೆ ಗೊತ್ತಾ ಫಿಶ್?
Sachin, Sachin, ಅದ್ಯಾವುದು ಡಕ್ ಅನ್ಸುತ್ತೆ ಅದು.
ಅಲ್ಲಿ
ಅದು ಸರ್ಪೆಂಟ್ ಈಗಲ್,
ಏಯ್,
ಅಲ್ಲಿ ಅಲ್ಲಿ ಅಲ್ಲಿ
ಸರ್ಪೆಂಟ್ ಈಗಲ್ ಅದು ಅಲ್ಲೇ ಹೋಗುತ್ತೆ.
ಸಕ್ಕ ಸ್ಪೀಡ್ ಇದೆ.
ಸರ್ಪೆಂಟ್ ಈಗಲ್ ಅದು
ಮತ್ತೆ ಮತ್ತೆ ಬರುತ್ತೆ ಬರುತ್ತೆ ಬರುತ್ತೆ.
ಅಲ್ಗೋದ ನೋಡಿ, ವೈಟ್ ರೋಡ್ ಹತ್ರನೇ ಹೋಗೋದು.
ಬರುತ್ತೆ ಬರುತ್ತೆ ಅಣ್ಣ.
ಇಲ್ಲ ಇಲ್ಲ, ಅಲ್ಲಿ ಕೂರುತ್ತೆ, ಬರೋಲ್ಲ. ಅದು ಇನ್ನೊಂದು ತೆಗಿತಾ ಇದೆ.
ಅಲ್ಲಿ ಬಂದ್ಬಿಡ್ತೀರಾ?
ನಂಗೆ ಲಾಸ್ಟ್ ಟೈಮ್ ಅವರು ಶಂಕರ್ ಕರ್ಕೊಂಬಂದಿದ್ರಲ್ಲ, ಅಲ್ಲಿ ರಿವರ್ ಟರ್ನ್.
ಅದೇ ರಿವರ್ ಟರ್ನ್ ಇತ್ತು ಸ್ವಲ್ಪ ಅಂದರೆ ನೆನ್ನೆ ಕಾಣಿಸ್ತಾ ಇಲ್ಲ.
ಇದು ಲೂಪ್ ವಿಂಗ್ ಇಲ್ವಾ?
ಲ್ಯಾಪಿಂಗ್ ಲ್ಯಾಪಿಂಗ್ ಅಲ್ಲಿ ಅವ್ರು ಹೇಳಿದ್ರು.
ಲ್ಯಾಪ್ ವಿಂಗ್. ಓ, ಇದು ಸಕ್ಕತ್ತಾಗಿ ಕೂತಿದೆ ಇಲ್ಲಿ. Wow,
ಇದ್ಯಾವ್ದಣ್ಣ ಇದು?
White browed kingfisher, white browed kingfisher ಅಂತ.
white throated.
ವೈಟ್ ರೋಡ್ ಅಂದರೆ ಇಲ್ಲಿ ಕತ್ತತ್ರ ಇರುತ್ತೆ.
Human are you seeing?
Hmm.
Brown.
ಇಲ್ಲಿ ಕೆಳಗೊಂದು ಕೂತಿದೆ ನೋಡಿ,
ಒಂದಲ್ಲ ಇರೋದೊಂದು.
ಮೇಲೊಂದಿದೆ ನೋಡು,
ಅಣ್ಣ ಬೋಟಲ್ಲಿದ್ದೀನಣ್ಣ.
ಅಲ್ಲೇ ಮೇಲಿದೆ ನೋಡು, ಅಲ್ಲೇ ಹಿಂಗೆ ಮೇಲೆ ಡಯಾಗ್ನಲಿ ಮೇಲೆ
ಹಾಂ, ಸ್ಪೆಷಲ್ ಬೋಟ್ ಹೊಡೋಗಿದ್ದೀನಿ.
ಅಲ್ಲಿದೆಯಾ?
ಹಾಂ, ಓಕೆ.
ಅಲ್ಲೊಂದಿದೆ ನೋಡಿ ಮೇಲೆ, ಬ್ರೌನ್ ಕಲರ್ ಮೇಲೆ, ಇಲ್ಲ ಆರೋಗಿ ಅಲ್ಲಿ ಮೇಲೆ,
ಅವ್ನು ಸೀನಂಗೆ ಕಳ್ಸೋರಿಲ್ವಲ್ಲ, ಸೀನನ್ನ ಊಟಕ್ಕೆ ಕಳಿಸ್ಬೇಕಂತೆ.
ಹಾಂ, ಕಾಣಿಸ್ತು ಬಿಡಿ ಈಗ.
ಅದು ಸಖತ್ತಾಗಿ ಕಾಣ್ತಾ ಇದೆ.
ಅದೇ ಯಾರಿಲ್ಲ, ನಾನು ಇಲ್ಲ, ಕಿರಣ ಇಲ್ಲ. ಕಿರಣಂಗೆ ಹೇಳ್ಬಿಡಿ ಊಟಕ್ಕೆ ಕಳ್ಸೋಕ್ಕೆ, ನಾನು ಬೇಕಾದ್ರೆ ಬೋಟ್ ಹೊಡ್ಕೋತೀನಿ.
ಇಲ್ಲೇ ಬಂತದು ಪೈಡ್,
ಇಲ್ಲಲ್ಲ ಇದ್ದದ್ದು ವೈಟ್ ಕಲರ್.
ಹ್ಞೂ ಸರಿ ಹಾಂ ಆಯ್ತು.
ಅದು ಸ್ವಲ್ಪ ಕಾಣೋದು ಕಷ್ಟ, ಯಾಕಂದ್ರೆ ಪ್ಯಾಚಿ ಪ್ಯಾಚಿ ಇರುತ್ತೆ.
ಆಲೆ 12:30, ಆಲೆ 12:30
ಅದು ನಾನು ಸಿಕ್ಕಾಪಟ್ಟೆ ತೆಗ್ದಿದ್ದೀನಿ. ಇದು
ಆಯ್ತು.
ನಿಮ್ದು ಹಾಕಿದ್ದೀರಾ ಪಿಕ್ಸೆಲಲ್ಲಿ ಇನ್ಸ್ಟಾಲ್ಲಿ?
ಕಿರಣಂಗೆ ಹೇಳ್ಬಿಡಿ.
ತುಂಬ ಕ್ಲೀನ್ ಹತ್ರದಿಂದ ತೆಗ್ದಂಗೆ ತೆಗ್ದಿರೋದು ಒಂದು ಫೋಟೋ ಇದು.
ಇಲ್ಲೊಂದು ಕ್ರೊಕೊಡೈಲ್
ಇಲ್ಲಿ ಪೈಡ್ ಇಲ್ಲೆಲ್ಲ ಬಂತಲ್ಲ, ಎಲ್ಲೋಯ್ತದು?
ನೋಡಿ ಬರ್ತೀನಿ ನಾನು ಮುಂದೆ ಕೂತು.
ಅಲ್ಲಿ ಎಲ್ಲಿದೆ ನೋಡಿ.
ಇಲ್ಲಿ ಎರಡು ಅದು ತೆಗ್ದೆ. ಇದು ವೈಟ್ ಥ್ರೋಟೆಡ್, ಆದರೆ ಪೈಡ್ ಬೇಕು, ಅದು ವೆರಿ ರೇರ್ ಪೈಡ್.
ಅಲ್ಲಿ ಲ್ಯಾಪ್ಪಿಂಗ್ ಒಂದು,
ಅದೆಲ್ಲ ಇದರಿಂದೆಲ್ಲ ಬರ್ತವೆ ಇಲ್ಲಿ.
ಅದು ಕಿಂಗ್ ಫಿಶರ್ ಏನಾ ಇದನ್ನು?
ಅದು ಕಿಂಗ್ ಫಿಶರ್. ಇಲ್ಲ ಇಲ್ಲಿ ಪೈಪ್.
ಹಾಂ, ಇಲ್ಲಿದೆಯಲ್ಲ
ನಾ ಅದನ್ನೇ ಹೇಳಿದೆ, ಮುಂದೆ ಕೂತಿದ್ದೆ ಅಂದಲ್ಲ.
ಹಾಂ,
ಅಲ್ಲಿ ಹೋಗ್ತದೆ ಮುಂದೆ, ಆ ಕಡೆ ಸ್ಟಿಕ್ ಹೋಗುತ್ತೆ ರೀ, ಅಲ್ಲೇ ಹೋಗೋದು.
ಅಲ್ಲೇ ಬಾರೋ ಈಚೆ ಬರೋ.
ಸಚಿನ್ ಬರ್ತಿದೆ.
ಅಲ್ಲೇ ಆ ಕಡೆಗೆ ಹೋಗುತ್ತೆ. ಹಾಂ, ಅಲ್ಲಿದೆ ನೋಡಿ, ಅಲ್ಲಿಗೆ ಹೋಗು.
ಇದು ರೋಡ್ ಐತೆ.
ಓ ಅಲ್ಲ,
ಎದುರು ಹೋಗೋದ ನನಗೆ
ಹ್ಞೂ,
ಮೊಸಳೆಗಳು ಮನುಷ್ಯ ಬರೋ ಸೆನ್ಸ್ ಆಗ್ಬಿಟ್ಟು ನೀರೊಳಗಡೆ ಹೋಗೋದಾ?
ಏ ಇನ್ನೇನ್ ಮತ್ತೆ ಅದಕ್ಕೆ ಅಷ್ಟು ಬೇಗ ಸೆನ್ಸ್ ಆಗುತ್ತೆ.
ವೈಬ್ರೇಟ್ ಆಗುತ್ತೆ, ವೈಬ್ರೇಟ್ ಆಗುತ್ತೆ ಬಾ.
ಅದು ಯಾರಿಗೂ ಅಟ್ಯಾಕ್ ಮಾಡಿಲ್ಲಲ್ಲ ಇದುವರೆಗೆ.
ಬರಲ್ಲ ಅವಾಗ ಇಲ್ಲಿಗೆ.
ಆಗಿಲ್ಲ
ಆಗಿದೆ ಅವಾಗೆಲ್ಲ, ಇವಾಗ ಯಾವ್ದೋ ರೀಸೆಂಟ್ ಟೈಮ್ಸ್ ಅಲ್ಲಿ ಯಾವ್ದಾಗಿಲ್ಲ.
ನಿರಂಜನ್ ಅವ್ರು ಬಂತವ್ರು ಬಂದ್ರೆ ಕೈ ಎಲ್ಲ ಆಡ್ಸ್ಕೊಂಡಿರ್ತಾರೆ ನೀರಲ್ಲಿ, ಬಂದ್ ಲಬಕ್ ಅಂತ ಬಾಯ್ ಹಾಕೋದು.
ಜೋಬಲ್ಲಿ.
ಬಿಡಪ್ಪ, ಎಲ್ಲೆಲ್ಲ ಅಲ್ಲಾಡ್ತೆ.
ಓ ಅಲ್ಲಿದೆ ಲ್ಯಾಪ್ಕಿಂಗ್, ಎರಡಿದೆ ಲ್ಯಾಪ್ಕಿಂಗ್.
ಅದೇ ಅಲ್ಲೂ ಅದು ಇದೆ, ಮತ್ತು ಪೈಡು ಇದೆ.
ಈಗ ಅಲ್ಲಿ ಹೋಗ್ತಾ ಇದೀವಲ್ಲ ಅಂತ.
ಹ್ಞೂ,
ಬರ್ಡ್ಸ್ ಹತ್ರ ಹೋದಾಗ ಯಾರು ಮಾತಾಡ್ಬೇಡಿ, ಸೈಲೆಂಟ್ ಆಗಿ you can see it.
ಸಿಕ್ಕಾಪಟ್ಟೆ ಅಬ್ಸರ್ವ್ ಮಾಡ್ತಿರ್ತಾರೆ. ಅಲ್ಲೇ ಇದೆ ಪೈಡ್.
ಆ ಕಡ್ಡಿ ಮೇಲೆ ಇದೆ.
ಹ್ಞೂ, ಇಲ್ಲೇ ಸರ್.
ಬಂದು
ಏನಿಲ್ಲ, ಅದು ಬಂದ್ರೆ ಅದು ಮೈ ಕೇಳುತ್ತಲ್ಲ, ಕೈ ಒಂದು ಕೊಟ್ಟರು ಕೈ ಹೊಡ್ಕೊ.
ಹ್ಞೂ,
ನನ್ಗೆ ಮಾಂಸ ಇಲ್ಲ, ನಮ್ಮ ಹುಡುಗ ಒಬ್ಬ ಇದ್ದಾನೆ, ಅವ್ನಿಗೆ
ಏ ಪವನ್ ಬ್ರೋ ಅದಾರ, ಆ ಪವನ್ ಬ್ರೋ ನಮ್ಮ ಹತ್ರ ಅದು ಬರಲ್ಲ. ಅದು ಸಮಾಧಾನ ಆಗಿಲ್ಲ ಅಂದ್ರೆ ಆಮೇಲೆ ನನ್ನ ಹತ್ರ ಬರುತ್ತೆ. ಇಲ್ಲ ಮೇ ಬಿ ತುಂಬ ಸಣ್ಣಗಿರೋದಿರಲ್ಲ, ಒಂದು ಪವನ್ ಬ್ರೋ ತಿಂದ್ಮೇಲೆ ಇನ್ನೊಂದು ಸಣ್ಣಗಿರೋದು ನೀವು.
ಲಾಸ್ಟಲ್ಲಿ ತಿನ್ನೋಣ.
ಇಲ್ಲಿದೆಲ್ಲ, ಇಲ್ಲಿ ಎರಡು ಇದೆಯಲ್ಲ, ಇದು ಲ್ಯಾಪ್ ವಿಂಗ್.
ಅಲ್ಲೇ ಲ್ಯಾಪ್ ರೆಡ್ ಲ್ಯಾಪಿಂಗ್ ಅಂತ ಅಂದರೆ ಮೂತಿ ರೆಡ್ ಇರುತ್ತೆ ನೋಡಿ, ಅಂದರೆ ಬೀಕು
ಅದು
ಲ್ಯಾಪ್ ವಿಂಗ
ಹ್ಞೂ,
ಲ್ಯಾಪ್ ವಿಂಗ್ ಅಂದರೆ ರೆಡ್ ಬೀಕು.
ಸಕ್ಕದಾಗಿದೆ.
ಈ ಕೆಳಗಡೆ ಕೂತಿರೋದ ನೀವು ಹೇಳ್ತಾ ಇರೋದು,
ಹಾಂ, ಅದೇ ಅದೇ ಅದೇ.
ಹ್ಞೂ, ಕೆಳಗಡೆ
ಅದನ್ನ ನೋಡ್ತೀನಿ.
ಆ ಕಡೆ ಇರೋದು ಪೆಂಗ್ವಿನ್ ಥರ ಇದೆಯಲ್ಲ, ಅದು ನೈಟ್
ಏನದು?
ನೈಟ್ ಹೇರ್.
ಪೆಂಗ್ವಿನ್ ಟೈಪ್ ಇದೆ ನೋಡಿ.
ಇನ್ನೊಂದು ಮೂರಿದೆ ನೋಡಿ Sachin ಅವರೇ, 1 2 3 ಲ್ಯಾಪ್.
ಹಾಂ, ಇದ್ರದ್ದು ಐಸ್ ಇದೆಯಲ್ಲ, ರೆಡ್ ಇರುತ್ತಲ್ಲ, ಫುಲ್ ರೆಡ್ ಇರುತ್ತೆ.
ಹಾಂ, ರೆಡ್ ಎಲ್ಲೋನು ಇರುತ್ತೆ, ರೆಡ್ಡು ಇರುತ್ತೆ.
ಲ್ಯಾಪ್ ವಿಂಗಾ
ಹ್ಞೂ,
ಅಲ್ಲ, ಇದ್ರದ್ದು ನೈಟ್ ಹೇರ್.
ಪೈಡ್ ಇದೆ ನೋಡಿ, ಪೈಡ್ ಇದೆ.
ಇಲ್ಲೇ ಇದೆ ನೋಡಿ, ಇವ್ರು ಸುರಿಗಿದೆ.
ವಾವ್, ಸಕ್ಕದಾಗಿ ಕಾಣ್ತಾ ಇದೆ.
ಕಿಂಗ್ಫಿಶರ್ ಹಾಂ, ಎಲ್ಲ ಕಡೆ 40 ಫೀಟ್ ಇರುತ್ತಾ?
ಒಂದು ಕಡೆ ಸ್ಟೆಪ್ 10, 15, 20.
ಇಲ್ಲಿ 15 ಇರ್ಬೋದಲ್ಲ?
ಅಲ್ಲಿ ಕಮ್ಮಿ ಇದೆ, ಇಲ್ಲಿ ಜಾಸ್ತಿ ಇದೆ. ಸ್ಟೋನ್ ಇರೋ ಹತ್ರ ಕಮ್ಮಿ ಇದೆ, ಅದು ಸ್ಟೋನ್ ಇಲ್ಲದೆ ಇರೋ ಹತ್ರ ಜಾಸ್ತಿ.
ಸ್ವಲ್ಪ ಈ ಕಡೆ ಈಗ ಮೆಲ್ಲಕ್ಕೆ ಹತ್ರ ಹೋಗ್ತಾ ಇದೆ.
ಅದು ನಮ್ಮ ಹತ್ರ ಬರ್ತದೆ ನಮಗೆ.
ಯಾವ್ದು?
ಕ್ರೊಕೊಡೈಲ್.
Don't make noise.
ಇನ್ನೊಂದು ಆ್ಯಕ್ಚುಲಿ
Sunbird, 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 sunbird.
ಒಂದು ಹ್ಞೂ
Bird ಅಲ್ಲ, ಪ್ಲಾಸ್ಟಿಕ್ ಫ್ಲವರ್.
ಅದೇ
ತೆಗೀರಿ.
ಭಾರತ್ ಕಾಯ್ತಾ ಇದ್ದೀನಿ.
ಈಗ ತೆಗ್ರಿ.
ಇಲ್ಲ, ಅದೊಂದು ಎರಡು ಬ್ರ್ಯಾಂಚ್ ಇದೆಯಲ್ಲ.
ಅದೇ ಆ ಬ್ರ್ಯಾಂಚ್ ಹೋಲ್ ಕಾಣಿಸ್ತಿದೆ ನೋಡಿ, ಈಗ ಆಗುತ್ತೆ.
I had seven. I had.
Not tired.
Sit here.
Balance.
Feel ಮಾಡಿ,
Not balance. Out of balance.
No, there 1:2.
Feel ಮಾಡಿ.
ಏ ಅಲ್ಲೋದು ಪ್ರಾಣಿ ಇರ್ತವೆ, ದೊಡ್ಡ ಮರಿ ಇತ್ತು ಅಲ್ಲೇ ಇದೆ.
ಈಗ ಆಗುತ್ತಾ?
ಹಾಂ ಹಾಂ
ಬಾಯ್ ಬಾಯ್ ಬಾಯ್.
ಹಾಂ, ಈಗ
ಆಯ್ತಾ?
ಇದು
Stone ಇದೆ ಅಲ್ಲಿ.
ಅಲ್ಲಿ ಗೊತ್ತಾಗಿಲ್ಲ. ಸೈಜ್ ಕಮ್ಮಿ
ಹಾಂ.
ಸ್ಟೋನ್ ಕರ್ಲಿ ಇದೆಯಾ ಇಲ್ಲಿ?
ಸ್ಟೋನ್ ಫ್ಲವರ್, ಸ್ಟೋನ್ ಫ್ಲವರಾ ಸಿಕ್ನಿ.
ಹಾಂ,
ಹ್ಞೂ.
ಅದೇ.
ಅದೇ.
ಅಂದರೆ ಬೆಳಗ್ಗೆಯಿಂದ ಸ್ಟೋನ್ ಫ್ಲವರು, ರಿವರ್ ಟರ್ನ್ ಎರಡೂ ಸಿಕ್ಕಿಲ್ಲ.
ಹೌದಾ?
ಹಾಂ.
ಅಪ್ಪ, ಪೈಟ್ ಸಿಕ್ತು.
ಫೈರ್ ಸಿಗುತ್ತೆ ಬಿಡು, ಅದ್ರಲ್ಲೇನು
ಪೈಟ್.
ಇನ್ನ ಯಾವ್ಯಾವ್ದು ಬರುತ್ತೆ ಸರ್ ಈ ಕಡೆ ವಲಸೆ?
ಸರ್ ಬೇರೆ ಬೇರೆ ಥರನೂ ಬರುತ್ತೆ.
Sachin, ಇಲ್ಲಿ ಲೆಫ್ಟ್ ಸೈಡಲ್ಲಿ ಇರೋದು ಯಾವುದು?
ಸ್ಪೂನ್ ಬಿಲ್
ಇಲ್ಲಿ ಇಲ್ಲಿ.
Spoon bill.
ಅದು ನೈಟ್ ಏನಾದ್ರು ಸಬ್ ಮಾಡಲ್ ಬಿಡು.
ಅಲ್ಲಿರೋ ಸ್ಪೂನ್ ಬಿಲ್.
ಅಲ್ಲೇ ತಿಕ್ನಿ ಇದೆ ನೋಡಿ, ಅಲ್ಲೇ ಅಲ್ಲೇ ಕೇಳಿದ್ರೆ ತಿಕ್ನಿ ಸ್ಪೂನ್ ಬಿಲ್ ಪಕ್ಕ ಅಲ್ಲೇ ಇದೆ ತಿಕ್ನಿ, ಮನ್ಗಿದೆ ನೋಡಿ.
ಹಾಂ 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 ಕರೆಕ್ಟ್.
ಇದಾನ ನೀವು ಕೇಳಿದ್ದು
ಹಾಂ
ಹಾಂ, ಈಗ ಕೇಳಿದ್ರೆ ಅದನ್ನ.
ಸೋನ್ಸಲ್ಲಿ
ಹಾಂ ಅದೇ ಅಲ್ಲಿ ನೋಡಲ್ಲಿ.
ಬಂಡೆ ಥರನೇ ಇದೆ, ಎರಡಿದೆ.
ಕರೆಕ್ಟಾಗಿ ತೆಗಿತಿದೆ.